ಎಲ್ಲ ಮಕ್ಕಳು ಗುಣಮಟ್ಟದ ಶಿಕ್ಷಣ: ಉಪನಿರ್ದೇಶಕರು ಮುನಿ ಕೆಂಪೇಗೌಡ. ಇಂದಿನಿಂದ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳು ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಪನಿರ್ದೇಶಕ ಡಯಟ್ ಮುನಿ ಕೆಂಪೇಗೌಡ ಬಾಗೇಪಲ್ಲಿ ಪಟ್ಟಣದ ಪಿಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಭೇಟಿ ನೀಡಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ, ಪುಸ್ತಕದೊಂದಿಗೆ ಹೂ ಕೊಟ್ಟು ಸಿಹಿ ವಿತರಣೆ ಮಾಡಿ ಮಕ್ಕಳಿಗೆ ಸ್ವಾಗತ ಕೋರಿದರು. ಪಿಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಬಾಲಕಿಯರ ಪ್ರಾಥಮಿಕ ಪಾಠಶಾಲೆಯಲ್ಲಿ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ಶಾಲೆಗಳ ಪ್ರಾರಂಭೋತ್ಸವ ಹಾಗೂ ದಾಖಲಾತಿ ಆಂದೋಲನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಎಲ್ಲಾ ಮಕ್ಕಳು ಗುಣಮಟ್ಟದ ಶಿಕ್ಷಣ ಪಡೆದು ಉತ್ತಮ ಸಾಧನೆ ಮಾಡಬೇಕು. ಶಿಕ್ಷಣದಿಂದ ಯಾವುದೇ ಮಕ್ಕಳು ವಂಚಿತರಾಗಬಾರದು ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ ಮಾತನಾಡಿ, ಗ್ರಾಮೀಣ ಭಾಗದ ಬಡ ಮಕ್ಕಳು ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಬೇಕೆಂಬ ಉದ್ದೇಶದಿಂದ ಪಿಎಂ ಶ್ರೀ ಶಾಲೆಯಲ್ಲಿ 10 ಹಲವು ಯೋಜನೆಗಳನ್ನು ಜಾರಿ ಮಾಡಿ ಉಚಿತವಾಗಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದು, ಮಕ್ಕಳು ಸರ್ಕಾರಿ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ಶಿಕ್ಷಣ ಪಡೆಯಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಆರ್ಪಿ ಪದ್ಮಶ್ರೀ, ಬಿಆರ್ಪಿ ಸಂಪನ್ಮೂಲ ವ್ಯಕ್ತಿ ಪದ್ಮಾವತಿ, ವಿ ಮುನಿರಾಜು, ಗಂಗಾಧರ, ಕುಶಾಲ್ ಕುಮಾರ್, ಶಿಕ್ಷಕರಾದ ಧರ್ಮಪುತ್ರಿ ಪ್ರಭಾವತಿ, ವೈ ಮಂಜುನಾಥ ರೆಡ್ಡಿ, ನರಸಿಂಹಮೂರ್ತಿ, ಬೇಬಿ ಮಂತಾಜ್, ಭಾರ್ಗವಿ, ರಜನಿ, ಕವಿತಾ, ಉಷಾ, ಪದ್ಮಜ, ರಾಧಿಕಾ, ಶ್ರೀಲೇಖಾ, ಕಲ್ಪನಾ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಆರ್ ರವೀಂದ್ರ, ಬಾಗೇಪಲ್ಲಿ.
ಕೇಳಿ ಅಲ್ಲಿ ಕಲಿಕೆ ಬಗ್ಗೆ ನಾವು ವಿಚಾರ ಮಾಡಬೇಕು ಅಂತಕ್ಕಂಥದ್ದನ್ನ ಪೋಷಕರಲ್ಲೂ ಸಹ ಆ ಅಭಿಪ್ರಾಯ ಬರಬೇಕು. ಹಾಗೆ SDMC ಅವರು ಸಹ ತಮ್ಮ ಶಾಲೆಯಲ್ಲಿ ಏನೇನೋ ಚಟುವಟಿಕೆಗಳು ನಡೀತಾ ಇದೆ, ಏನನ್ನ ನಡೀತಾ ಇದೆ ಅಂತಕ್ಕಂಥದ್ರ ಬಗ್ಗೆ ಅವರು ಸಹ ಆಗಾಗ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡ್ತಾರೆ. ಒಂಥರ ಈ ಶಾಲಾ ಮಕ್ಕಳು ನೋಡಿದಾಗ ಒಂದು ಹಬ್ಬದ ರೀತಿಯಲ್ಲಿ ಕಾಣ್ತಾ ಇದೆ. ಈ ಕಡಿಮೆ ಇರ್ತಕ್ಕಂಥ ಮಕ್ಕಳಿಗೆ ಇಷ್ಟ ಹಬ್ಬ ಅಂದಾಗ ಇನ್ನು ಎಲ್ಲಾ ಮಕ್ಕಳಿದ್ದಾಗ ಬಹಳ ಸಂತೋಷ. ನೋಡಿ, ಬಹಳ ಅದನ್ನೇ ಈ ಎಲ್ಲಾ ಮಕ್ಕಳು ಬಂದಾಗ ಒಂದು ಹಬ್ಬದ ರೀತಿ ಏನೋ ಊರ ನಾಡ ಹಬ್ಬ ಆದಂಗೆ ಆಗ್ಬೇಕು ಶಾಲೆಯಲ್ಲಿ. ಅದು ಬಹಳ ಚೆನ್ನಾಗಿರುತ್ತೆ. ಈ ವಿದ್ಯಾರ್ಥಿಗಳು ಇವತ್ತು ಬಂದಿದ್ದೀರಾ, ನಾಳೆ ಸೋಮವಾರ ಅನ್ನೋದು ಬೇಡ, ನಾಳೆನೆ ಯಾವ ನಿಮ್ ಫ್ರೆಂಡ್ಸ್ಗಳು ಬಂದಿಲ್ಲ ಅವನ ಕರ್ಕೊಂಡ್ ಬರ್ಬೇಕು. ಅವನ ಕರ್ಕೊಂಡ್ ಬಂದು ಕಲಿಕೆಗೆ, ದಾಖಲಾತಿಗೆ ಮತ್ತೆ ಹಾಜರಾತಿಗೆ ಪ್ರೇರಣೆ ಕೊಡ್ಬೇಕು ಮಕ್ಕಳು. ನೋಡಿ, ನಾವು ಇವತ್ತು ಹೋಗಿದ್ವಿ, ನಮ್ಗೆ.